ಅಂತ ಎಲ್ಲ ಪತ್ರಿಕಾ ಮಾಧ್ಯಮದವರು ಹಾಗೂ ರೈಟಿಂಗ್ ಮೀಡಿಯಾದವರಿಗೆ ನಾನು ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ದರ್ಗಾದ ಉರುಸಿನ ಅಂಗವಾಗಿ ಸಲಹಾ ಸಮಿತಿಯವರು ಪ್ರೆಸ್ ಮೀಟ್ ಮಾಡಲು ತಮಗೆ ಸ್ವಾಗತವನ್ನು ಕೋರುತ್ತೇನೆ.
ನಮಸ್ಕಾರ. ಈಗಾಗಲೇ ತಮ್ಮೆಲ್ಲರಿಗೆ ಗೊತ್ತಿದ್ದಂತೆ 10, 11, 12ರಂದು ಇಳಕಲ್ಲಿನ ಭಾವೈಕ್ಯತೆಯ ಸಂಕೇತವಾದ ಪ್ರಸಿದ್ಧವಾದ ಹಜರತ್ ಸೈಯದ್ ಶಾ ಮುರ್ತಜಾ ಖಾದಿರ್ ರಹಮತುಲ್ಲಾ ಅಲೈಹಿ ಅವರ ಉರುಸು ಯಶಸ್ವಿಯಾಗಿ ಜರುಗಿರುತ್ತದೆ. ಅದರಲ್ಲಿ ನಮ್ಮದೇ ಆದ ಕೆಲವು ಸಹೋದರ ಬಾಂಧವರು ಕೆಲವೊಂದು ಪ್ರಶ್ನೆಗಳನ್ನು, ಆಕ್ಷೇಪಣೆಗಳನ್ನು ಮಾಡಿರುತ್ತಾರೆ. ನಾವು ನಮ್ಮ ಶಾಸಕರ ಪರವಾಗಿ ತಮ್ಮಲ್ಲಿ ಹೇಳಿಕೊಳ್ಳುವುದು ಇದು, ಇದರಲ್ಲಿ ಶಾಸಕರದ ನೇರವಾದ ಹಸ್ತಕ್ಷೇಪ ಏನೂ ಇರುವುದಿಲ್ಲ. ಹೈಕೋರ್ಟ್ ಆದೇಶದ ಆಧಾರದ ಮೇಲೆ ತಾಲೂಕಾ ಆಡಳಿತಕ್ಕೆ ತಾಲೂಕಾ ದಂಡಾಧಿಕಾರಿಗಳು ಮತ್ತು ತಹಸೀಲ್ದಾರ್ ಅವರು ಈ ಉರುಸನ್ನು ನೆರವೇರಿಸಲಿಕ್ಕೆ ಹೈಕೋರ್ಟ್ ಅವರಿಗೆ ಆದೇಶವನ್ನು ಮಾಡಿದ್ದು ತಮ್ಮೆಲ್ಲರಿಗೂ ಈಗಾಗಲೇ ಗೊತ್ತಿರುತ್ತದೆ. ಕಳೆದ ಬಾರಿಯೂ ಸಹಿತ ತಹಸೀಲ್ದಾರ್ ಅವರ ನೇತೃತ್ವದಲ್ಲಿಯೇ ಎಲ್ಲ ವಿಧಿವಿಧಾನಗಳು ನಡೆದಿರುವುದು ತಮಗೆಲ್ಲ ಗೊತ್ತಿದೆ. ಅದೇ ಥರ ಈ ವರ್ಷವೂ ಕೂಡ ತಹಸೀಲ್ದಾರ್ ಅವರ ಒಂದು ನೇತೃತ್ವ ಮತ್ತು ಅವರ ಮಾರ್ಗದರ್ಶನದಲ್ಲಿ ಎಲ್ಲ ವಿಧಿವಿಧಾನಗಳು ನಡೆದಿರುತ್ತವೆ. ಆ ಒಂದು ನಮ್ಮ SDPI ಪಕ್ಷದ ಕೆಲವು ನಮ್ಮ ಬಾಂಧವರು ಕೆಲವೊಂದು ಶಾಸಕರ ಬಗ್ಗೆ ಆಕ್ಷೇಪಣೆಯನ್ನು ವ್ಯಕ್ತಪಡಿಸಿರುತ್ತಾರೆ. ನೀವು ಅದನ್ನು ಸರಿಪಡಿಸಬಹುದಾಗಿತ್ತು, ಮಾಡಬಹುದಾಗಿತ್ತು ಅಂತೇಳಿ. ನಾನು ಎಲ್ಲಕ್ಕಿಂತ ಮುಖ್ಯವಾಗಿ ಶಾಸಕರ ಪರವಾಗಿ ಒಂದು ಮಾತನ್ನು ಹೇಳಲು ಬಯಸುತ್ತೇನೆ. ಶಾಸಕರು ನಮ್ಮೆಲ್ಲ ಸಮಾಜ ಬಾಂಧವರನ್ನು ಒಮ್ಮೆ ಕರೆಸಿದರು. ಕರೆಸಿ ಒಂದು ನಾಲ್ಕು ಮಂದಿ ನೀವು ಹೇಳ್ರಿ, ನಿಮ್ಮ ಸಮಾಜದ ಅದು ಏನೇನು ಹೆಂಗೆ ಮಾಡಿ ನಮಗೆ ತಹಸೀಲ್ದಾರಿಗೆ ನೀವು ಗೈಡೆನ್ಸ್ ಮಾಡಿರಿ ಅಂತ ಅಂದು ಹೇಳಿದ್ದು ನಿಜ. ಮತ್ತೊಂದು ಮಾತು, ಅವರ ವಿಶಾಲ ಹೃದಯ, ವಿಶಾಲ ಒಂದು ವಿಚಾರ ಏನು ಅಂತಂದ್ರೆ, ಈ ದರ್ಗಾಕ್ಕೆ ಈ ಹಿಂದಿನಿಂದಲೂ ಎಲ್ಲ ಧರ್ಮೀಯರು ಕೂಡಿಕೊಂಡು ನಡೆದುಕೊಂಡು ಭಾವೈಕ್ಯತೆಯಿಂದ ಮತ್ತು ಕಮಿಟಿಯಲ್ಲಿ ಕೂಡ ಅವರು ಸೇವೆ ಸಲ್ಲಿಸಿರುತ್ತಾರೆ. ಆದ ಕಾರಣ ತಾವೆಲ್ಲರೂ ಎಲ್ಲ ಸಮಾಜದವರನ್ನು ಕೂತ್ಕೊಂಡು ಒಂದು ಸಲಹಾ ಸಮಿತಿ ಮಾಡಿಕೊಂಡು ನೀವು ಉರುಸನ್ನು ನಿರ್ವಹಣೆ ಮಾಡಿ ತಹಸೀಲ್ದಾರರಿಗೆ ನೆರವಾಗ್ರಿ ಅಂತ ಹೇಳಿರೋದು ನಿಜ. ಆ ಒಂದು ಕಾರಣದಿಂದ ಈ ಎಲ್ಲ ಕೆಲಸಗಳು ಎಲ್ಲ ಸಮಾಜದ ಬಾಂಧವರು ಇಲ್ಲವರೆಲ್ಲರದು ಬೋರ್ಡ್ ಇದೆ, ತಾವು ನೋಡಬಹುದು. ಎಲ್ಲ 21 ಮಂದಿ ಕಲಿತು ಉರುಸನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿರುತ್ತಾರೆ. ಇದು ಯಾವುದೇ ಇದರಲ್ಲಿ ರಾಜಕೀಯ ಏನೋ ಇಲ್ಲ, ಇದು ಧರ್ಮ ಮತ್ತು ಭಾವೈಕ್ಯತೆಯ ಇದು ಒಂದು ಕೇಂದ್ರ. ಇಲ್ಲೇ ರಾಜಕೀಯ ತರೋದು ಬೇಡ. ಅನಾವಶ್ಯಕವಾಗಿ ಶಾಸಕ ಕಾಶಪ್ಪನವರ ಹೆಸರನ್ನು ಇದರಲ್ಲಿ ಎಳೆದು ತರುವುದು ಇದು ಒಳ್ಳೆಯದಲ್ಲ.
ಇದು ಒಂದು ಧಾರ್ಮಿಕ ಕಾರ್ಯಕ್ರಮ. ಇದರಲ್ಲಿ ರಾಜಕೀಯ ನಾವು ಬೆರೆಸೋದು ಬಹಳ ತಪ್ಪು. ಏನೋ ಸ್ವಲ್ಪ ಭಕ್ತರಿಗೆ ಅನ್ಯೋನ್ಯ. ಮತ್ತೊಂದು ವಿಷಯ ಎಲ್ಲರ ಗಮನಕ್ಕೆ ಇರಲಿ, ಈ ಒಂದು ವ್ಯಾಜ್ಯವು ಈಗಾಗಲೇ ಕೋರ್ಟ್ನಲ್ಲಿ ಇರುತ್ತದೆ. ಹಾಗಾಗಿ ನಾವು ಹೆಚ್ಚು ಇದರಲ್ಲಿ ಮಾತಾಡಲಿಕ್ಕೆ ಬರುವುದಿಲ್ಲ. ಆ ಕೋರ್ಟ್ನಲ್ಲಿ 4 ಮಂದಿ ಈಗಾಗಲೇ ಕಕ್ಷಿದಾರರು ಇದ್ದಾರೆ. ಎಲ್ಲ ಕಕ್ಷಿದಾರರು ಬೇರೆ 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 ವಾದ ಇದೆ. ಆದ ಕಾರಣಕ್ಕೆ ನ್ಯಾಯಾಲಯ ಆದೇಶವನ್ನು ನೀಡಲಿಕ್ಕೆ ತಡ ಆಗಿದೆ. ಅದಕ್ಕೆ ನಾವು ಪ್ರಶ್ನೆ ಮಾಡೋಕ್ಕೆ ಬರೋಗಿಲ್ಲ. ತಹಸೀಲ್ದಾರರು ಕೂಡ ತಮ್ಮದೇ ಆದಂಥ ಒಂದು ಇದ್ರ ಬಗ್ಗೆ ವಿವರಣೆ ಕೊಡ್ತಾರೆ. ನಾವು ಶಾಸಕರ ಬಗ್ಗೆ ನೀವು ಆಕ್ಷೇಪಣೆ ಮಾಡಿರಲ್ಲ, ಶಾಸಕರ ಬಗ್ಗೆ ನಾವು ಹೇಳೋದಿಷ್ಟೇ, ಶಾಸಕರು ಇದರಲ್ಲಿ ಯಾವುದೇ ಹಸ್ತಕ್ಷೇಪ ಆಗಲಿ, ಆಡಳಿತದಲ್ಲಾಗಲಿ, ಮತ್ತೊಂದಾಗಲಿ ಏನೂ ಮಾಡಿಲ್ಲ. ತಹಸೀಲ್ದಾರ್ ಅವರು ಮತ್ತು ನಗರಸಭೆ ಕಮಿಷನರ್ ಅವರು ತಮ್ಮ ಸಿಬ್ಬಂದಿಯನ್ನು ಕರೆದುಕೊಂಡು ಸರಿಸುಮಾರು 100ರಿಂದ 150 ಸಿಬ್ಬಂದಿಯನ್ನು ಕರೆದುಕೊಂಡು ಊರಿಸಿನ ಎಲ್ಲ ವಿಧಿವಿಧಾನಗಳನ್ನು ಸರಿಯಾಗಿ ಅವರು ಮಾಡಿರುತ್ತಾರೆ. ಏನೋ ಒಂದು ಸ್ವಲ್ಪ ಸಣ್ಣ ಪುಟ್ಟ ಸ್ವಲ್ಪ ದೋಷ ಆಗಿತ್ತಪ್ಪ ಅಂತಂತಂದ್ರೆ ಅದು ತಹಸೀಲ್ದಾರ್ ಅವರು ತಮ್ಮ ಒಂದು ಇದರಲ್ಲಿ ಇದು ಪಡಿಸ್ತಾ ವ್ಯಕ್ತಪಡಿಸ್ತಾರೆ, ವಿಷಾದ ವ್ಯಕ್ತಪಡಿಸ್ತಾರೆ. ವಿನಾಕಾರಣ ಶಾಸಕರ ಮೇಲೆ ಗೂಬೆ ಕುದುರಿಸೋದು ತಾವು ತಪ್ಪು. ತಾವು ತಮ್ಮ ಮಾತನ್ನು ಹಿಂದಕ್ಕೆ ಪಡೆಯಬೇಕು. ಇಲ್ಲಿ ಯಾವುದೇ ರಾಜಕೀಯ ನಡೆದಿಲ್ಲ. ನೀವು ಹೇಳ್ತೀರಿ ತಮ್ಮ ಕಾರ್ಯಕ್ರಮಕ್ಕೆ ನೀವು ಜನರೇಟರ್ ಬಳಸಿದ್ರಿ, ಉರ್ಸಿಗೆ ಬಳಸ್ಬೋದಾಗಿತ್ತಲ್ಲ ಅಂತ ಹೇಳಿ. ಉರ್ಸಿನ ಬಂದ ಅಂಗಡಿಗೆ ಜನರೇಟರ್ ಯಾನು ಎಂಥ ದೊಡ್ಡದು ಬೇಕನ್ನ, ಯಾವ ಕೆಪಾಸಿಟಿ ಬೇಕನ್ನೋದು ಅದು ಬೇರೆ ವಿಷಯ. ಕಾರ್ಯಕ್ರಮ ಭಾವೈಕ್ಯತೆ ಕಾರ್ಯಕ್ರಮ ನಡೆಯೋದು ಸಣ್ಣ ಕಾರ್ಯಕ್ರಮ ಅದು. ಆದ ಕಾರಣ ಈಗಾಗಲೇ ಕರೆಂಟಿನವರಿಗೆ ಸಹಿತ ಹೇಳಲಾಗಿತ್ತು. ಏನೋ ಕಾರಣದಿಂದ ಬರಲಾರದ ಕಾರಣ ಗುಳೇದಗುಡ್ಡಲ್ಲಿದ್ದ ಅವ್ರು ಏನೋ ಒಬ್ಬ ಮನುಷ್ಯ ಏನೋ ಒಂದು ಸಮಸ್ಯೆ ಆಗಿದ್ದ ಕಾರಣ ಅವ ಬರಲಿಲ್ಲ. ಹೀಗಾಗಿ ಒಂದು ದಿವಸ ಕರೆಂಟಿನ ಸಮಸ್ಯೆ ಆಗಿರೋದು ಅದು ನಿಜ.
ಬರ್ತೀನಿ ಬರ್ತೀನಿ ಅಂದ್ರು.
ಬರ್ತೀನಿ ಬರ್ತೀನಿ, ಈಗ ಬರ್ತೀನಿ, ಈಗ ಬರ್ತೀನಿ ಅಂತ ಹೇಳಿ ಆ ಮನುಷ್ಯ ಕಡೆಗೂ ಬರಲಿಲ್ಲ. ಕೊನೆಯ ಗಳಿಗೆಯಲ್ಲಿ ಮತ್ತೆ ಬೇರೆ ಬೇರೆ ವ್ಯವಸ್ಥೆ ಮಾಡೋದ್ರಿಂದ ಅದು ಸ್ವಲ್ಪ ವಿಳಂಬವಾಗಿರೋದು.
ವಿಳಂಬವಾಗಿದೆ.
ಅದರಿಂದ ಅಂಗಡಿ ಮಾಲೀಕರಿಗೆ ಮತ್ತು ಬಂದಂಥ ಭಕ್ತರಿಗೆ ಸ್ವಲ್ಪ ಅನಾನುಕೂಲತೆ ಆಗಿರೋದು ನಿಜ. ಅದಕ್ಕೆ ನಾವು ಕೂಡ ವಿಷಾದವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಇದನ್ನು ರಾಜಕೀಯ ಮಾಡೋದು ಬೇಡ. ಉರುಸು ಯಶಸ್ವಿಯಾಗಿ ಜರುಗಿದೆ. ಭಕ್ತರು ಬಂದು ದರ್ಶನವನ್ನು ಪಡೆದು ಪುನೀತರಾಗಿದ್ದಾರೆ. ಇದಕ್ಕೆ ಇನ್ನೊಮ್ಮೆ ತಾವು ವಿನಾಕಾರಣ ಎಲ್ಲ ಕೆಲಸಗಳಲ್ಲಿ ರಾಜಕೀಯ ಮಾಡೋದು ಬೇಡ. ತಾವು ಬರ್ರಿ, ತಾವು ಬಂದು ದರ್ಶನ ಪಡೀರಿ, ಬರ್ಕೊಂಡು ಹೋಗಿರಿ. ಇದು ಮುತ್ಯಾಂದದ ಉರುಸೈತೆ, ಭಾವೈಕ್ಯತೆ ಉರುಸೈತೆ, ಇದನ್ನು ರಾಜಕೀಯಗೊಳಿಸೋದು ಬೇಡ ಅಂತ ಮತ್ತೊಮ್ಮೆ ಹೇಳುತ್ತಾ, ಶಾಸಕರದು ಯಾವುದೇ ಥರದ ಇದರಲ್ಲಿ ನ್ಯೂನತೆಗಳು ಇಲ್ಲ. ಅವರು ತಮ್ಮ ಜವಾಬ್ದಾರಿಯನ್ನು ಅತ್ಯಂತ ನಿಷ್ಠಾವಂತವಾಗಿ ಅಷ್ಟೇ ಪ್ರಾಮಾಣಿಕವಾಗಿ ನಿಭಾಯಿಸಿದ್ದಾರೆ. ಇನ್ನು ಹೆಚ್ಚಿನ ಮಾಹಿತಿ ತಹಸೀಲ್ದಾರ್.
ದಿನಾಂಕ 10/2/2000 25ರಿಂದ ಏನು ನಮ್ಮ ಇಳಕಲ್ಲ ಆರಾಧ್ಯ ದೈವವಾದಂಥ ಹಜರತ್ ಸೈಯದ್ ಶಾ ಮುರ್ತುಜಾ ಶಾ ಖಾದ್ರಿ ದರ್ಗಾದ ಉರುಸಿನ ಕಾರ್ಯಕ್ರಮ ಅಪಾರ ಭಕ್ತಾದಿಗಳಿಂದ, ಲಕ್ಷಾಂತರ ಭಕ್ತಾದಿಗಳಿಂದ ಯಶಸ್ವಿಯಾಗಿ ಅದನ್ನು ನೆರವೇರಿಸ್ತು. ಆ ಒಂದು ಉರುಸಿನ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷದಂತೆ ಎಲ್ಲ ಕ್ರೀಡೆಗಳನ್ನು ನಾವು ಆಯೋಜನೆ ಮಾಡಿದ್ದೀವಿ. ಕುಸ್ತಿ ಆಗಿರ್ಬೋದು, ಕಬಡ್ಡಿ ಆಗಿರ್ಬೋದು, ಮತ್ತು ಕ್ರಿಕೆಟ್ ಆಗಿರ್ಬೋದು, ಇನ್ನುಳಿದಂತೆ ಸಾಂಸ್ಕೃತಿಕ ಚಟುವಟಿಕೆಗಳು, ಕವಾಲಿ ಆಗಿರ್ಬೋದು, ಇನ್ನೂ ಅನೇಕ ಮುಂತಾದ ಕ್ರೀಡೆಗಳಿಗೆ ನಾವು ಉತ್ತೇಜನ ಕೊಟ್ಟು ಪ್ರತಿ ವರ್ಷದಂತೆ ಈ ವರ್ಷವೂ ಸಾಕಷ್ಟು ಭಕ್ತಾದಿಗಳು ಅದನ್ನು ವೀಕ್ಷಣೆಯನ್ನು ಮಾಡಿದ್ದಾರೆ. ಹೀಗಾಗಿ ಒಟ್ಟಾರೆಯಾಗಿ ಉರುಸಿನ ಕಾರ್ಯಕ್ರಮದಲ್ಲಿ ಕೆಲವೊಂದು ಮೂಲ ಸೌಕರ್ಯಗಳು, ಎಲ್ಲ ಮೂಲ ಸೌಕರ್ಯಗಳನ್ನು ನಾವು ಒದಗಿಸಿಕೊಟ್ಟಿದ್ದೆವು. ಕುಡಿಯುವ ನೀರು ಆಗಿರ್ಬೋದು, ದರ್ಗಾಕ್ಕೆ ನಾವು ಲೈಟಿನ ವ್ಯವಸ್ಥೆ, ಜನರಿಗೆ ಎಲ್ಲ ವಿದ್ಯುತ್ತಿನ ವ್ಯವಸ್ಥೆ, ಅವರಿಗೆ ವಾಸ್ತವ್ಯ ಸಲುವಾಗಿ ಮತ್ತು ಶೌಚಾಲಯಗಳನ್ನು ಉಪಯೋಗಿಸುವ ಸಲುವಾಗಿ ಎಲ್ಲನೂ ಅವ್ರ ಕೊರತೆ ನೀಗದಂತೆ ಎಲ್ಲ ಸೌಲಭ್ಯಗಳನ್ನು ನಾವು ಚಾಚು ತಪ್ಪದೆ ನಾವು ಮಾಡಿದ್ದೀವಿ. ನಮ್ಮ ಏನು ನಾವು ಆಡಳಿತಾಧಿಕಾರಿಯಾಗಿ ಏನು ಮಾಡಬೇಕಾಗಿತ್ತು ಆ ಎಲ್ಲ ಕೆಲಸನೂ ಮಾಡಿದ್ದೀನಿ. ಭಕ್ತಾದಿಗಳಿಂದ ಇಂಥದೇ ತೊಂದರೆ ಆಗಿದೆ, ಇಂಥದೇ ಕೊರತೆ ಆಗಿದೆ ಅಂತ ಹೇಳ್ಕೊಂಡು ಯಾವುದೂ ಲಿಖಿತವಾಗಿ ದೂರು ಇದುವರೆಗೂ ನನಗೆ ಬಂದಿಲ್ಲ. ಮತ್ತು ಈ ಒಂದು ಉರುಸಿನ ಕಾರ್ಯಕ್ರಮದಲ್ಲಿ ಊರಿನ ಎಲ್ಲ ಸಮಾಜದ ಗಣ್ಯರು, ಅವರಿವರು ಅನ್ನದೇ ಎಲ್ಲ ಸಮಾಜದ ಗಣ್ಯರು, ಪತ್ರಿಕಾ ಮಾಧ್ಯಮ ವರ್ಗದವರು ಮತ್ತು ನಮ್ಮ ವಿಶೇಷವಾಗಿ ಸಲಹಾ ಸಮಿತಿ ಸದಸ್ಯರು, ಅವರಲ್ಲಿಯೂ ಸಹಿತ ಸಮಾಜದ ಹಿರಿಯ ಬಾಂಧವರಿದ್ದಾರೆ. ಅವರು ಸಹಿತ ಇದರಲ್ಲಿ ಪರೋಕ್ಷವಾಗಿ ನಮಗೆ ಬೆಂಬಲ ಸೂಚಿಸಿ ಒಟ್ಟ ಈ ಒಂದು ಲಕ್ಷಾನುಗಟ್ಟಲೆ ಜನ ಭಕ್ತಾದಿಗಳು ಸೇರಿರುವಂಥ ಈ ಉರುಸು ಕಾರ್ಯಕ್ರಮ ನಾವು ವಿಧಿವಿಧಾನಗಳು ಏನು ನಾವು ಧಾರ್ಮಿಕ ವಿಧಿವಿಧಾನಗಳು ಏನಂತೀವಲ್ಲ, ಆ ಧಾರ್ಮಿಕ ವಿಧಾನಗಳನ್ನು ನಾವು ಬಳಕೆ ಮಾಡಿಕೊಂಡು ಅಚ್ಚುಕಟ್ಟಾಗಿ ನಮ್ಮ ನಗರಸಭೆ ಕಮಿಷನರ್ ಸರ್ ಅವರಿಂದ ಮತ್ತು ನಮ್ಮ KBAW ಅವರಿಂದ ಒಟ್ಟಾರೆಯಾಗಿ ತಾಲೂಕಾ ಆಡಳಿತ ಎಲ್ಲರೂ ಒಂದು ಸಹಕರಿಸಿದರು ನಮಗೆ. ಸಹಾಯ ಮಾಡುವುದಷ್ಟೇ ಅಲ್ಲ, ನಮ್ಮ ಬೆಂಬಲವಾಗಿ ನಿಂತ್ಕೊಂಡ್ರು. ನಮ್ಮ ಕಂದಾಯ ಇಲಾಖೆ ಇಡೀ ನಮ್ಮ ಟೀಮು ಅಂತಂದರೆ ನಮ್ಮ ಗ್ರಾಮ ಸಹಾಯಕರು ಹಿಡ್ಕೊಂಡು ಗ್ರಾಮ ಲೆಕ್ಕಿಗರಾಗಿರ್ಬೋದು ಮತ್ತು ನಮ್ಮ ಸಿಬ್ಬಂದಿಗಳಾಗಿರ್ಬೋದು, ಎಲ್ಲರೂ ರಾತ್ರಿ ಹಗಲು ಕೂಡಿ ನಾವು 2 ದಿನ ನಿದ್ದೆಗಟ್ಟಿದ್ದೀವಿ. ನಿಮಗೆ ಗೊತ್ತಿದ್ದಿರ್ಬೋದು, 2 ದಿನ ಡೈಲಿ ನಮ್ಮ ಗ್ರಾಮ ಸಹಾಯಕರು ಇಲ್ಲಿ ವಾಸ್ತವಿದ್ದಾರೆ. ಎಲ್ಲದರಲ್ಲೂ ಇದು ಪರಿಶ್ರಮ ಇದೆ. ನಮ್ಮ ಒಬ್ಬರದೇ ಅಂತಲ್ಲ, ತಹಸೀಲ್ದಾರ್ ಆಗಿ ನಾನು ಒಬ್ಬರದೇ ಅಂತಲ್ಲ, ನಮ್ಮ ಕಮಿಷನರ್ ಸರ್ ಆಗಿ ಒಬ್ಬರದೇ ಅಂತಲ್ಲ, ಎಲ್ಲರೂ ನಮ್ಮ ಸಿಬ್ಬಂದಿಗಳು, ಅವ್ರ ಸಿಬ್ಬಂದಿಗಳು ಇದರಲ್ಲಿ ಈ ಒಂದು ಉರುಸಿನ ಕಾರ್ಯಕ್ರಮದಲ್ಲಿ ಶ್ರಮಿಸಿದ್ದಾರೆ.
ಭಕ್ತಾದಿಗಳಿಗೆ ತೊಂದರೆ ಆಗಿತ್ತಂದರೆ ಅದನ್ನು ನಾವು ಮುಂದಿನ ಜಾತ್ರೆಯಲ್ಲಿ ಅಥವಾ ಮುಂದಿನ ಉರುಸಿನಲ್ಲಿ ನಾವು ಅದನ್ನು ಮತ್ತೆ ಗಮನಕ್ಕೆ ತಗೊಂಡು ಬಂದು ಅದನ್ನೇನದ ನಾವು ಸರಿಪಡಿಸುವಂಥ ಕೆಲಸನ ನಾವು ಮಾಡ್ತೀವಿ. ಇದಕ್ಕಾಗಿ ಭಕ್ತಾದಿಗಳಲ್ಲಿ ಮತ್ತು ಈ ಅಂಗಡಿ ಮುಗ್ಗಟ್ಟು ವ್ಯಾಪಾರಸ್ಥರಲ್ಲಿ ನನ್ನ ವಿಷಾದ ವ್ಯಕ್ತಪಡಿಸುತ್ತಾ ಅದನ್ನು ತಿದ್ದುಕೊಳ್ಳುವಂಥ ಪ್ರಯತ್ನನ ನಾವು ಮಾಡ್ತೀವಿ.
ಇಲ್ಲ,
ಒಳ್ಳೆಯ ರೀತಿಯಿಂದ ವ್ಯವಸ್ಥಿತವಾಗಿ ನಾವು ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಅದಕ್ಕೆ ನನಗೆ ತುಂಬ ಸಂತೋಷ ಇದೆ. ಇದನ್ನೆಲ್ಲ ಸಹಕರಿಸಿದಂಥ ಊರಿನ ಹಿರಿಯ ಜನರಿಗೆ, ಗಣ್ಯರಿಗೆ, ಸಲಹಾ ಸಮಿತಿ ಸದಸ್ಯರಿಗೆ ಮತ್ತು ಪತ್ರಿಕಾ ಮಾಧ್ಯಮದವರಿಗೆ ಎಲ್ಲರಿಗೂ ಸಹಿತ ನಾನು ಏನಾರ ಕೃತಜ್ಞತೆ ಹೇಳಕ್ಕೆ ಬಯಸ್ತೀನಿ. ಮತ್ತು ಪರೋಕ್ಷವಾಗಿ ನಮಗೆ ಬೆಂಬಲಿಸೋದಕ್ಕೆ ನಾನು ಆಡಳಿತಾಧಿಕಾರಿ ಆಗಿ ಅವರಿಗೆಲ್ಲರಿಗೂ ಕೃತಜ್ಞತೆಪೂರ್ವಕವಾಗಿ ನಾನು ಅಭಿನಂದಿಸ್ತೀನಿ ಅಂತ ಈ ಮೂಲಕ ಹೇಳಿಕೆ ನಾನು ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ.